ನಿಮ್ಮ ಮೊದಲ ಪ್ರಶ್ನೆ: ಯಾವ ಹಣ್ಣನ್ನು ಹಣ್ಣುಗಳ ರಾಜ ಎಂದು ಕರೆಯಲಾಗುತ್ತದೆ? ನಿಮ್ಮ ಆಯ್ಕೆಗಳು: ಎ ಸೇಬು, ಬಿ ಮಾವಿನ ಹಣ್ಣು, ಸಿ ಹಲಸಿನ ಹಣ್ಣು, ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಬಿ ಮಾವಿನ ಹಣ್ಣು. ಮಾವಿನ ಹಣ್ಣು ಭಾರತದ ರಾಷ್ಟ್ರೀಯ ಹಣ್ಣು ಕೂಡ ಹೌದು. ಮುಂದಿನ ಪ್ರಶ್ನೆ: ಸಸ್ಯಶಾಸ್ತ್ರದ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದು ನಿಜವಾದ ಬೆರಿಯಾಗಿದೆ? ನಿಮ್ಮ ಆಯ್ಕೆಗಳು: ಎ ಸ್ಟ್ರಾಬೆರಿ, ಬಿ ಬಾಳೆಹಣ್ಣು, ಸಿ ರಾಸ್ಬೆರಿ, ಡಿ ಬ್ಲ್ಯಾಕ್ಬೆರಿ. ಸರಿಯಾದ ಉತ್ತರ ಬಿ ಬಾಳೆಹಣ್ಣು. ಸ್ಟ್ರಾಬೆರಿ ಹೆಸರಿನಲ್ಲಿ ಬೆರಿ ಇದ್ದರೂ ಅದು ಬೆರಿಯಲ್ಲ. ಆದರೆ ಬಾಳೆಹಣ್ಣು ತಾಂತ್ರಿಕವಾಗಿ ಒಂದು ಬೆರಿಯಾಗಿದೆ. ಮುಂದಿನ ಪ್ರಶ್ನೆ: ಯಾವ ಹಣ್ಣಿನಲ್ಲಿ ಕಿತ್ತಳೆ ಹಣ್ಣಿಗಿಂತ ಹೆಚ್ಚಿನ ವಿಟಮಿನ್ ಸಿ ಇರುತ್ತದೆ? ಎ ಕಿವಿ ಹಣ್ಣು, ಬಿ ಸೇಬು, ಸಿ ದ್ರಾಕ್ಷಿ, ಡಿ ನೇರಳೆ. ಸರಿಯಾದ ಉತ್ತರ ಎ ಕಿವಿ ಹಣ್ಣು. ಕಿವಿ ಹಣ್ಣಿನಲ್ಲಿ ಕಿತ್ತಳೆಗಿಂತ ಸುಮಾರು 2 ಪಟ್ಟು ಹೆಚ್ಚು ವಿಟಮಿನ್ ಸಿ ಇರುತ್ತದೆ. ಮುಂದಿನ ಪ್ರಶ್ನೆ: ನೀರಿನ ಮೇಲೆ ತೇಲುವ ವಿಶಿಷ್ಟ ಸಾಮರ್ಥ್ಯ ಹೊಂದಿರುವ ಹಣ್ಣು ಯಾವುದು? ಎ ಕಲ್ಲಂಗಡಿ, ಬಿ ಸೇಬು, ಸಿ ಕಿತ್ತಳೆ, ಡಿ ಮಾವು. ಸರಿಯಾದ ಉತ್ತರ ಬಿ ಸೇಬು. ಸೇಬು ಹಣ್ಣಿನ ಕಾಲು ಭಾಗ, ಅಂದರೆ 25% ಗಾಳಿಯಿಂದ ತುಂಬಿರುವುದರಿಂದ ಅದು ನೀರಿನ ಮೇಲೆ ತೇಲುತ್ತದೆ. ಮುಂದಿನ ಪ್ರಶ್ನೆ: ಪ್ರಪಂಚದಾದ್ಯಂತ ಅತಿ ಹೆಚ್ಚು ಬೆಳೆಯುವ ಮತ್ತು ಬಳಸುವ ಹಣ್ಣು ಯಾವುದು? ಎ ಟೊಮ್ಯಾಟೊ, ಬಿ ಬಾಳೆಹಣ್ಣು, ಸಿ ಸೇಬು, ಡಿ ದ್ರಾಕ್ಷಿ. ಸರಿಯಾದ ಉತ್ತರ ಎ ಟೊಮ್ಯಾಟೊ. ನಾವು ಸಾಮಾನ್ಯವಾಗಿ ತರಕಾರಿ ಎಂದು ಭಾವಿಸುವ ಟೊಮ್ಯಾಟೊ ಪ್ರಪಂಚದ ನಂಬರ್ 1 ಹಣ್ಣು. ಮುಂದಿನ ಪ್ರಶ್ನೆ: ಯಾವ ಹಣ್ಣಿನ ಬೀಜಗಳು ಹಣ್ಣಿನ ಹೊರಭಾಗದಲ್ಲಿ ಇರುತ್ತವೆ? ಎ ಬ್ಲೂಬೆರಿ, ಬಿ ಸೇಬು, ಸಿ ಸ್ಟ್ರಾಬೆರಿ, ಡಿ ಕಿತ್ತಳೆ. ಸರಿಯಾದ ಉತ್ತರ ಸಿ ಸ್ಟ್ರಾಬೆರಿ. ಸ್ಟ್ರಾಬೆರಿ ತನ್ನ ಬೀಜಗಳನ್ನು ಹೊರಭಾಗದಲ್ಲಿ ಇರುವ ಏಕೈಕ ಹಣ್ಣು. ಮುಂದಿನ ಪ್ರಶ್ನೆ: ಬಾಳೆಹಣ್ಣಿನ ಸಸ್ಯವು ವಾಸ್ತವವಾಗಿ ಒಂದು ಡ್ಯಾಶ್ ಆಗಿದೆ. ಎ ಮರ, ಬಿ ಮೂಲಿಕೆ, ಸಿ ಬಳ್ಳಿ, ಡಿ ಪೊದೆ.
ಸರಿಯಾದ ಉತ್ತರ ಬಿ ಮೂಲಿಕೆ. ಬಾಳೆಹಣ್ಣಿನ ಕಾಂಡದಲ್ಲಿ ಮರದ ಅಂಶ ಇಲ್ಲದಿರುವುದರಿಂದ ಅದನ್ನು ವಿಶ್ವದ ಅತಿದೊಡ್ಡ ಮೂಲಿಕೆ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಯಾವ ಹಣ್ಣಿನ ಜ್ಯೂಸ್ ಕೆಲವು ಔಷಧಿಗಳ ಕೆಲಸಕ್ಕೆ ಅಡ್ಡಿಪಡಿಸಬಹುದು? ಎ ಚಕ್ಕೋತ ಹಣ್ಣು, ಬಿ ಬಾಳೆಹಣ್ಣು, ಸಿ ಲಿಂಬೆಹಣ್ಣು, ಡಿ ಪಪ್ಪಾಯಿ. ಸರಿಯಾದ ಉತ್ತರ ಎ ಚಕ್ಕೋತ ಹಣ್ಣಿನ ಜ್ಯೂಸ್. ಗ್ರೇಪ್ಫ್ರೂಟ್ ರಸವು ಕೆಲವು ಔಷಧಿಗಳ ಚಯಾಪಚಯವನ್ನು ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ಕಲ್ಲಂಗಡಿ ಹಣ್ಣಿನಲ್ಲಿ ಸುಮಾರು ಎಷ್ಟು ಪ್ರತಿಶತ ನೀರಿರುತ್ತದೆ? ಎ 50%, ಬಿ 75%, ಸಿ 92%, ಡಿ 100%. ಸರಿಯಾದ ಉತ್ತರ ಸಿ 92%. ಕಲ್ಲಂಗಡಿ ತಿನ್ನುವುದು ಒಂದು ಲೋಟ ನೀರು ಕುಡಿದಷ್ಟೇ ಹೈಡ್ರೇಷನ್ ನೀಡುತ್ತದೆ. ಮುಂದಿನ ಪ್ರಶ್ನೆ, ಒಂದು ಅನಾನಸ್ ಹಣ್ಣು ಬೆಳೆಯಲು ಎಷ್ಟು ಸಮಯ ಬೇಕಾಗುತ್ತದೆ? ಎ 3 ತಿಂಗಳು, ಬಿ 6 ತಿಂಗಳು, ಸಿ 1ರಿಂದ 2 ವರ್ಷ, ಡಿ 5 ವರ್ಷ. ಸರಿಯಾದ ಉತ್ತರ ಸಿ 1ರಿಂದ 2 ವರ್ಷ. ಒಂದು ಸಸ್ಯವು ಕೇವಲ ಒಂದು ಅನಾನಸ್ ಹಣ್ಣು ನೀಡಲು ಸುಮಾರು 18ರಿಂದ 28 ತಿಂಗಳು ತೆಗೆದುಕೊಳ್ಳುತ್ತದೆ. ಮುಂದಿನ ಪ್ರಶ್ನೆ, ಮೆದುಳಿನಲ್ಲಿ ಸಂತೋಷದ ಭಾವನೆ ಮೂಡಿಸುವ ಹಣ್ಣು ಯಾವುದು? ಎ ದಾಳಿಂಬೆ, ಬಿ ಬಾಳೆಹಣ್ಣು, ಸಿ ಲಿಂಬೆಹಣ್ಣು, ಡಿ ಪೇರುಳಹಣ್ಣು. ಸರಿಯಾದ ಉತ್ತರ ಬಿ ಬಾಳೆಹಣ್ಣು. ಬಾಳೆಹಣ್ಣಿನಲ್ಲಿರುವ ಟ್ರಿಪ್ಟೋಫ್ಯಾನ್ ಅಂಶವು ನಮ್ಮ ಮೂಡ್ ಸುಧಾರಿಸಲು ಸಹಾಯ ಮಾಡುತ್ತದೆ. ಮುಂದಿನ ಪ್ರಶ್ನೆ, ಕಿತ್ತಳೆ ಹಣ್ಣುಗಳು ಯಾವಾಗಲೂ ಕಿತ್ತಳೆ ಬಣ್ಣದಲ್ಲೇ ಇರುತ್ತವೆಯೇ? ಎ ಹೌದು, ಬಿ ಇಲ್ಲ, ಹಸಿರಾಗಿರಬಹುದು, ಸಿ ಕೇವಲ ಹಳದಿ, ಡಿ ಕಪ್ಪು. ಸರಿಯಾದ ಉತ್ತರ ಬಿ ಇಲ್ಲ, ಹಸಿರಾಗಿರಬಹುದು. ಉಷ್ಣವಲಯದ ದೇಶಗಳಲ್ಲಿ ಕಿತ್ತಳೆ ಹಣ್ಣುಗಳು ಪಕ್ವವಾದರೂ ಹಸಿರು ಬಣ್ಣದಲ್ಲೇ ಇರುತ್ತವೆ. ಮುಂದಿನ ಪ್ರಶ್ನೆ, ಯಾವ ಮರವನ್ನು ಜೀವದ ಮರ ಎಂದು ಕರೆಯುತ್ತಾರೆ? ಎ ಬೇವು, ಬಿ ತೆಂಗಿನ ಮರ, ಸಿ ಮಾವು, ಡಿ ಆಲದ ಮರ. ಸರಿಯಾದ ಉತ್ತರ ಬಿ ತೆಂಗಿನ ಮರ. ತೆಂಗಿನ ಮರದ ಪ್ರತಿಯೊಂದು ಭಾಗವೂ ಮನುಷ್ಯನಿಗೆ ಉಪಯುಕ್ತವಾದ ಕಾರಣ ಈ ಹೆಸರು ಬಂದಿದೆ. ಮುಂದಿನ ಪ್ರಶ್ನೆ, ಹಲಸಿನ ಹಣ್ಣು ಯಾವ ದೇಶದ ರಾಷ್ಟ್ರೀಯ ಹಣ್ಣು? A Bharat, B Bangladesh, C Sri Lanka, D Japan.
ಸರಿಯಾದ ಉತ್ತರ ಬಿ ಬಾಂಗ್ಲಾದೇಶ. ಹಲಸಿನ ಹಣ್ಣು ವಿಶ್ವದ ಅತಿದೊಡ್ಡ ಮರದಿಂದ ಬೆಳೆಯುವ ಮರದ ಹಣ್ಣು ಆಗಿದೆ. ಮುಂದಿನ ಪ್ರಶ್ನೆ, ದ್ರಾಕ್ಷಿ ಹಣ್ಣನ್ನು ಮೈಕ್ರೋವೇವ್ ಓವನ್ನಲ್ಲಿಟ್ಟರೆ ಏನಾಗುತ್ತದೆ? ಎ ಒಣದ್ರಾಕ್ಷಿಯಾಗುತ್ತದೆ, ಬಿ ಕರಗುತ್ತದೆ, ಸಿ ಸ್ಫೋಟಿಸುತ್ತದೆ ಅಥವಾ ಬೆಂಕಿ ಹತ್ತುಕೊಳ್ಳುತ್ತದೆ, ಡಿ ಐಸ್ ಆಗುತ್ತದೆ. ಸರಿಯಾದ ಉತ್ತರ ಸಿ ಸ್ಫೋಟಿಸುತ್ತದೆ ಅಥವಾ ಬೆಂಕಿ ಹತ್ತುಕೊಳ್ಳುತ್ತದೆ. ದ್ರಾಕ್ಷಿಯನ್ನು ಮೈಕ್ರೋವೇವ್ ಮಾಡಿದರೆ ಅದು ಪ್ಲಾಸ್ಮಾ ಎಂಬ ಅನಿಲದ ಕಿಡಿಯನ್ನು ಸೃಷ್ಟಿಸಿ ಸ್ಫೋಟಿಸಬಹುದು.